ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಉತ್ತಮ ಜೀವನ ರೂಪಿಸಿಕೊಳ್ಳಬಹುದು ಎಂದು ಕಾಲೇಜು ಪ್ರಾಂಶುಪಾಲರಾದ ತಾರಾದೇವಿ ತಿಳಿಸಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಬುಧವಾರ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ವೇದಿಕೆ, ಎನ್ಎಸ್ಎಸ್, ಕ್ರೀಡೆ, ಸ್ಕೌಟ್ ಅಂಡ್ ಗೈಡ್ಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಸಾಧನೆಯಿಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನವೆಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಹಾಗಾಗಿ ಮಹಾತ್ಮ ಗಾಂಧಿ, ಅಂಬೇಡ್ಕರ್, ಬುದ್ಧ, ಬಸವಣ್ಣ ಅವರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಶಾಸಕರು ಪ್ರಥಮವಾಗಿ ನಾನು ನಾನು ಇಲ್ಲಿ ಪ್ರಾಂಶುಪಾಲರಾದಂಥ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ಶಾಸಕರು ಕಾಲೇಜಿಗೆ ಆಗಮಿಸಿದ್ರು. ಆಗ ಕಾಲೇಜಿನ ಎಲ್ಲ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಚರ್ಚೆ ನಡೀತಿದ್ದಂಥ ಸಂದರ್ಭದಲ್ಲಿ ನನಗೆ ಯಾರು ಅಂತ ಗೊತ್ತಿರಲಿಲ್ಲ ಅವಾಗ ಅವರ ಹೆಸರು. ಅವರು ವಾಯ್ಸ್ ರೈಸ್ ಮಾಡಿದ್ರು, ಸರ್ ಈ ಕಾಲೇಜಲ್ಲಿ ಏಳೆಂಟು ವರ್ಷದಿಂದ ಬುಕ್ಸ್ ಕೊಡ್ತಾ ಇಲ್ಲ ಸರ್, ಡಿ ಬಿ ಸ್ಟಾಪ್ ಆಗಿದೆ ಸರ್ ಅಂತ ವಾಯ್ಸ್ ರೈಸ್ ಮಾಡಿದ್ರು. ಅವ್ರು ಯಾರು ಅಲ್ಲ, ಶಂಕರ್ ಸರ್ ಅವರು. ನನಗೆ ಯಾರಂತ ಗೊತ್ತಾಗಿಲ್ಲ. ಆಮೇಲೆ ವಿಚಾರಿಸಿದಾಗ ಹೇಳಿದ್ರು ಈ ಕಾಲೇಜಿನಲ್ಲೇ ವಿದ್ಯಾರ್ಥಿ ಆಗಿದ್ದಂಥವ್ರವರು ಅಂತ ಆಮೇಲೆ ನನಗೆ ಗೊತ್ತಾಯ್ತು. ಹಾಗೆ ಮೊನ್ನೆ ಶಾಸಕರು ಕಾಲೇಜಿಗೆ ಆಗಮಿಸಿದ್ರು. ಅವರು ಈ ಒಂದು ಲೈಬ್ರರಿ ಬಗ್ಗೆ ಚರ್ಚೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ತುಂಬಾ ಬೇಸರದ ಸಂಗತಿಯನ್ನು ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಏಳೆಂಟು ವರ್ಷಗಳಿಂದ ಲೈಬ್ರರಿ ಸ್ಥಗಿತಗೊಂಡಿರುವಂಥದ್ದು. ಲೈ ಏಳೆಂಟು ವರ್ಷದಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪುಸ್ತಕ ಲಭ್ಯ ಇಲ್ಲ. ಅದನ್ನು ಕೇಳಿ ನನಗೂ ಕೂಡ ಬೇಸರ ಆಯ್ತು. ನಾನು ಸತತವಾಗಿ ಒಂದು ವರ್ಷದಿಂದಲೂ ಕೂಡ ಪ್ರಯತ್ನ ಪಡ್ತಾ ಇದ್ದೆ, ಅದು ಸಾಧ್ಯ ಆಗಿರಲಿಲ್ಲ. ಈಗ ಶಾಸಕರ ಸೂಚನೆ ಮೇರೆಗೆ ನಮ್ಮ ಕಾಲೇಜಿನ ವಾಣಿಜ್ಯ ಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕರಾದಂತಹ ಕುಮಾರ್ ಸರ್ ಅವರ ಅಮೃತ ಹಸ್ತದಿಂದ ಕಾಲೇಜಿನ ಪ್ರಾಶ್ ಕಾಲೇಜಿನ ಪ್ರಭಾರ ಗ್ರಂಥಾಲಯದ ಪ್ರಭಾರವನ್ನ ಅವರು ವಹಿಸಿಕೊಂಡಿದ್ದಾರೆ. ಹಾಗೆ ಅವರಿಗೆ ಸಹಾಯಕರಾಗಿ ಲೈಬ್ರರಿಯನ್ನಾಗಿ ಆಗಮಿಸಿರುವಂತಹ ಅನುಷಾ ಮೇಡಮ್ ಅವರು ಬಂದಾಗಿಂದಲೂ ಕೂಡ ಈ ಒಂದು ಲೈಬ್ರರಿ ಕೆಲಸದಲ್ಲಿ ತೊಡಗಿದ್ದಾರೆ. ಜೊತೆಗೆ ನಮ್ಮ ಕಾಲೇಜಿನ ಎಲ್ಲ ಒಂದು ಬೋಧಕ ಸಿಬ್ಬಂದಿ ವರ್ಗದವರು ಇರ್ಬೋದು, ಆಡಳಿತಾತ್ಮಕ ಸಿಬ್ಬಂದಿ ವರ್ಗದವರು ಇರ್ಬೋದು, ತಮ್ಮ ಕೆಲಸ ಕಚೇರಿ ಕೆಲಸದ ನಡುವೆಯೂ ಕೂಡ ಹಾಗೆ ಎಲ್ಲ ಬೋಧನಾ ಕಾರ್ಯದ ನಡುವೆಯೂ ಕೂಡ ಎಲ್ಲಾ ಪುಸ್ತಕಗಳನ್ನು ಎಣಿಸಿ ಸಾಫ್ಟ್ ಕಾಪಿಯನ್ನ ತಯಾರಿಸಿ ನಾಲ್ಕರಿಂದ ಐದು ದಿನದಲ್ಲಿ ಈ ಒಂದು ಪುಸ್ತಕಗಳು ನಿಮಗೆ ಲಭ್ಯ ಆಗುವಂತೆ ಮಾಡಿದರು. ನಾನು ಅವರಿಗೆ ಕಾಲೇಜಿನ ಪರವಾಗಿ ಎಲ್ಲಾ ಒಂದು ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕಾಲೇಜಲ್ಲಿ ಈಗ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು ಲಭ್ಯ ಇರುವಂತದ್ದು. ನಾವು ಆ ಒಂದು ಪುಸ್ತಕಗಳ ಸದುಪಯೋಗವನ್ನು ನೀವು ಪಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಪುಸ್ತಕ ಬೇಕು ಅಂದ್ರೆ ಬೆಂಗಳೂರು, ಮಂಗಳೂರು, ಮೈಸೂರು, ಹುಬ್ಳಿ ಇಂಥ ಒಂದು ನಗರಗಳಲ್ಲಿ ಸುತ್ತಿ ಆ ಬುಕ್ಕನ್ನ ತಗೋಬೇಕಾಗಿತ್ತು. ಅದೇ ಕಮ್ಮಿ ಇರ್ತಿಲ್ಲ ಪುಸ್ತಕ, ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ಇರ್ತಾ ಇತ್ತು. ಆದ್ರೆ ಅಂತ ಒಂದು ಪುಸ್ತಕಗಳೇ ನಿಮ್ಮ ಪಠ್ಯ ಪಠ್ಯ ಪುಸ್ತಕಕ್ಕೆ ಸಂಬಂಧ ಪುಸ್ತಕ ಇರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಪುಸ್ತಕಗಳು ನಿಮ್ಮ ಗ್ರಂಥಾಲಯದಲ್ಲಿ ಉಚಿತವಾಗಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಅದ್ರ ಜೊತೆಗೆ ಈಗ ನಮ್ಮ ಕಾಲೇಜಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಗ್ರಂಥಾಲಯ ನಿರ್ಮಾಣ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಕೂಡ ಲಭ್ಯ ಆಗುತ್ತೆ ನಿಮಗೆ. ಈ ಪುಸ್ತಕಗಳ ಜೊತೆ ಜೊತೆಗೆ ಗ್ರಂಥಾಲಯ ನೂತನ ಕಟ್ಟಡ ನಿಮಗೆ ಲಭ್ಯವಾಗುವಂಥದ್ದು. ಹಾಗೆ ಇನ್ನೊಂದು ವಿಷಯ, ಕಳೆದ ವರ್ಷ ನಾಲ್ಕರಿಂದ ಐದು ವಿದ್ಯಾರ್ಥಿಗಳು ಬಂದು ನನ್ನ ಬಳಿ, ಮೇಡಮ್ ನಮ್ಗೆ ಟಿ ಸಿ ಕೊಡಿ, ನಾವು ಬೇರೆ ಕಾಲೇಜಿಗೆ ಅಡ್ಮಿಷನ್ ಆಗ್ತೀವಿ ಅಂತ ಕೇಳಿದ್ರು. ಆ?
ಈ ವೇಳೆ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಎಆರ್ ಬಾಲಾಜಿ, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯರಾದ ದೇವಾನಂದ ವರಪ್ರಸಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.